ಈಗಾಗಲೇ ನಮ್ಮ ಲಾ ಮಿನಿಸ್ಟರ್ ತಿಳಿಸಿದ್ದಾರೆ. ಜಸ್ಟ್ ಅದನ್ನ ಓಪನ್ ಮಾಡಿದ್ದಾರೆ. ಯಾವ ಮಂತ್ರಿನೂ ನೋಡಿಲ್ಲ, ಯಾವ ಶಾಸಕರು ನೋಡಿಲ್ಲ, ಯಾರು ನೋಡಿಲ್ಲ. ಮುಂದಕ್ಕೆ ಎಲ್ಲರಿಗೂ ಕೊಡ್ತಾರೆ. ಕೂತ್ಕೊಂಡು ಪ್ರತ್ಯೇಕವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಆ ಥರ ಎತ್ತರದಲ್ಲಿ ನಾವು ಆ ಥರ ತೀರ್ಮಾನ ಮಾಡೋಕ್ಕಾಗಲ್ಲ.
ಎಲ್ಲ ಸಚಿವರ ವಿರೋಧ ಬಂತ ಸರ್ ಅಂತ?
ಯಾರ ವಿರೋಧನೂ ಇಲ್ಲ. ಏನು ಇನ್ನಾರು ಕಣ್ಣೇ ಬಿಟ್ಟು ಯಾರು ನೋಡಿಲ್ಲ. ಈಗಾಗಲೇ ನಮ್ಮ ಲಾ ಮಿನಿಸ್ಟರ್ ತಿಳಿಸಿದ್ದಾರೆ. ಜಸ್ಟ್ ಅದನ್ನ ಓಪನ್ ಮಾಡಿದ್ದಾರೆ. ಯಾವ ಮಂತ್ರಿನೂ ನೋಡಿಲ್ಲ, ಯಾವ ಶಾಸಕರು ನೋಡಿಲ್ಲ, ಯಾರು ನೋಡಿಲ್ಲ. ಮುಂದಕ್ಕೆ ಎಲ್ಲರಿಗೂ ಕೊಡ್ತಾರೆ. ಕೂತ್ಕೊಂಡು ಪ್ರತ್ಯೇಕವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಆ ಥರ ಎತ್ತರದಲ್ಲಿ ನಾವು ಆ ಥರ ತೀರ್ಮಾನ ಮಾಡೋಕ್ಕಾಗಲ್ಲ.
ಎಲ್ಲ ಸಚಿವರ ವಿರೋಧ ಬಂತ ಸರ್ ಅಂತ?
ಯಾರ ವಿರೋಧನೂ ಇಲ್ಲ. ಏನು ಇನ್ನಾರು ಕಣ್ಣೇ ಬಿಟ್ಟು ಯಾರು ನೋಡಿಲ್ಲ. ಈಗಾಗಲೇ ನಮ್ಮ ಲಾ ಮಿನಿಸ್ಟರ್ ತಿಳಿಸಿದ್ದಾರೆ. ಜಸ್ಟ್ ಅದನ್ನ ಓಪನ್ ಮಾಡಿದ್ದಾರೆ. ಯಾವ ಮಂತ್ರಿನೂ ನೋಡಿಲ್ಲ, ಯಾವ ಶಾಸಕರು ನೋಡಿಲ್ಲ, ಯಾರು ನೋಡಿಲ್ಲ. ಮುಂದಕ್ಕೆ ಎಲ್ಲರಿಗೂ ಕೊಡ್ತಾರೆ. ಕೂತ್ಕೊಂಡು ಪ್ರತ್ಯೇಕವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಆ ಥರ ಎತ್ತರದಲ್ಲಿ ನಾವು ಆ ಥರ ತೀರ್ಮಾನ ಮಾಡೋಕ್ಕಾಗಲ್ಲ.
ಎಲ್ಲ ಸಚಿವರ ವಿರೋಧ ಬಂತ ಸರ್ ಅಂತ?
ಯಾರ ವಿರೋಧನೂ ಇಲ್ಲ. ಏನು ಇನ್ನಾರು ಕಣ್ಣೇ ಬಿಟ್ಟು ಯಾರು ನೋಡಿಲ್ಲ. ಈಗಾಗಲೇ ನಮ್ಮ ಲಾ ಮಿನಿಸ್ಟರ್ ತಿಳಿಸಿದ್ದಾರೆ. ಜಸ್ಟ್ ಅದನ್ನ ಓಪನ್ ಮಾಡಿದ್ದಾರೆ. ಯಾವ ಮಂತ್ರಿನೂ ನೋಡಿಲ್ಲ, ಯಾವ ಶಾಸಕರು ನೋಡಿಲ್ಲ, ಯಾರು ನೋಡಿಲ್ಲ. ಮುಂದಕ್ಕೆ ಎಲ್ಲರಿಗೂ ಕೊಡ್ತಾರೆ. ಕೂತ್ಕೊಂಡು ಪ್ರತ್ಯೇಕವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಆ ಥರ ಎತ್ತರದಲ್ಲಿ ನಾವು ಆ ಥರ ತೀರ್ಮಾನ ಮಾಡೋಕ್ಕಾಗಲ್ಲ.
ಎಲ್ಲ ಸಚಿವರ ವಿರೋಧ ಬಂತ ಸರ್ ಅಂತ?
ಯಾರ ವಿರೋಧನೂ ಇಲ್ಲ. ಏನು ಇನ್ನಾರು ಕಣ್ಣೇ ಬಿಟ್ಟು ಯಾರು ನೋಡಿಲ್ಲ.